ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇದೇ ಜುಲೈ ಆರನೇ ತಾರೀಕು ಭಾನುವಾರದ ದಿವಸ ಏಕಾದಶಿಯನ್ನು ಆಚರಿಸ್ತಾ ಇದ್ದೇವೆ. ಈ ಆಷಾಢ ಶುಕ್ಲ ಪಕ್ಷದ ಏಕಾದಶಿ ಅತ್ಯಂತ ಪ್ರಮುಖವಾದದ್ದು. ಇದನ್ನು ಪ್ರಥಮ ಏಕಾದಶಿ ಅಂತಲೂ ಸಹ ಕರೆಯೋದುಂಟು. ಯಾರೆಲ್ಲ ಏಕಾದಶಿಯನ್ನು ಪ್ರಾರಂಭ ಮಾಡಬೇಕಂತ ಇದ್ದೀರೋ ಅವರೆಲ್ಲರೂ ಸಹ ಇವತ್ತಿನ ಅಂದರೆ ಈ ಜುಲೈ ಆರನೇ ತಾರೀಖಿನ ಭಾನುವಾರದ ದಿವಸ ಬರುವಂತಹ ಪ್ರಥಮ ಏಕಾದಶಿಯಿಂದ ಪ್ರಾರಂಭವನ್ನು ಮಾಡ್ಬೋದು. ಈ ಒಂದು ಪ್ರಥಮ ಏಕಾದಶಿಗೆ ಸಂಬಂಧಿಸಿದಂತಹ ಎಲ್ಲ ವಿಷಯಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರತಿನಿತ್ಯ ಮನುಷ್ಯ ತಿಳಿದೋ ತಿಳಿದೇನೋ ಸಾಕಷ್ಟು ತಪ್ಪುಗಳನ್ನು ಮಾಡ್ತಾ ಇರ್ತಾನೆ. ಇಂತಹ ತಪ್ಪುಗಳನ್ನು, ಪಾಪಗಳನ್ನು ಕಳೆಯೋದಕ್ಕೆ ಭಗವಂತನನ್ನು ಅರಿತುಕೊಂಡು ಅವನನ್ನು ಭಕ್ತಿಪೂರ್ವಕವಾಗಿ ಆರಾಧಿಸಬೇಕು. ಅದರ ಮುಖಾಂತರ ಪುಣ್ಯವನ್ನು ಸಂಪಾದಿಸೋದಕ್ಕೆ ಏಕಾದಶಿ ವ್ರತ ಬಹಳ ಮುಖ್ಯವಾದದ್ದು. ಪ್ರತಿ ಏಕಾದಶಿಯ ಮಹಾತ್ಮೆಯನ್ನು ತಿಳಿಯೋದ್ರಿಂದಲೇ ನಮ್ಮ ಪಾಪ ಪರಿಹಾರವಾಗುತ್ತೆ ಅಂತ ಕೃಷ್ಣ ಧರ್ಮರಾಯನಿಗೆ ತಿಳಿಸಿದ್ದಾನೆ. ಈ ಏಕಾದಶಿಯಲ್ಲಿ ವಾಮನ ರೂಪಿ ಭಗವಂತನನ್ನು ಆರಾಧಿಸಬೇಕು. ಅಂತಹವರು ವಿಷ್ಣುವಿನ ಪೂರ್ಣ ಕೃಪೆಗೆ ಪಾತ್ರರಾಗ್ತಾರೆ. ಎಲ್ಲ ಏಕಾದಶಿಗಳಿಗಿಂತ ಈ ಆಷಾಢ ಶುಕ್ಲ ಪಕ್ಷದ ಏಕಾದಶಿ ಅತ್ಯಂತ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಕಾರಣ, ಎಲ್ಲದಕ್ಕಿಂತ ಹೆಚ್ಚಿನ ಪಾಪವನ್ನು ಕಳೆಯುವಂತಹ ಒಂದು ಮಹಾನ್ ವ್ರತ ಅಂತಾನೆ ಹೇಳ್ತಾರೆ. ಜುಲೈ ಐದನೇ ತಾರೀಕು ಸಂಜೆ ಆರು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಜುಲೈ ಆರನೇ ತಾರೀಕಿನ ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ ಸಹ ಏಕಾದಶಿ ತಿಥಿ ಇರುತ್ತೆ. ಹಾಗಾಗಿ ಜುಲೈ ಆರನೇ ತಾರೀಕು ಆಷಾಢ ಶುಕ್ಲ ಪಕ್ಷದ ಏಕಾದಶಿಯನ್ನು ಆಚರಣೆ ಮಾಡ್ತೀವಿ. ಈ ದಿವಸ ವಿಶಾಖ ನಕ್ಷತ್ರವಿದ್ದು ತ್ರಿಪುಷ್ಕರ ಯೋಗದಿಂದ ಕೂಡಿದೆ. ಇದು ಅತ್ಯಂತ ಮಂಗಳಕರವಾದಂತಹ ಯೋಗ. ಈ ಯೋಗವಿದ್ದಾಗ ನಾವು ಕೈಗೊಳ್ಳುವಂತಹ ಕೆಲಸದಲ್ಲಿ ಅತ್ಯಂತ ಹೆಚ್ಚಿನ ಯಶಸ್ಸು ಸಿಗುತ್ತೆ ಅಂತ ಶಾಸ್ತ್ರಗಳಲ್ಲೇ ಹೇಳಲಾಗಿದೆ. ತ್ರಿಪುಷ್ಕರ ಅಂದರೆ ಮೂರು ಗ್ರಹಗಳ ಸಂಯೋಗದಿಂದ ರೂಪುಗೊಳ್ಳುವಂಥದ್ದು. ಆದ್ದರಿಂದ ಈ ಯೋಗದಲ್ಲಿ ಸಾಕಷ್ಟು ರೀತಿಯಾದ ಧಾರ್ಮಿಕ ಮಂಗಳಕರವಾದಂತಹ ಕಾರ್ಯಗಳನ್ನು ಮಾಡ್ತಾರೆ. ಇದೇ ಆಷಾಢ ಶುಕ್ಲ ಪಕ್ಷದ ಏಕಾದಶಿಯ ದಿವಸದಿಂದಲೇ ಚಾತುರ್ಮಾಸ ಪ್ರಾರಂಭವಾಗುತ್ತೆ. ಈ ದಿವಸ ಚಾತುರ್ಮಾಸದ ಪ್ರಥಮ ದಿವಸವಾದ್ರಿಂದ ಹಾಗೂ ಭಗವಂತ ಯೋಗ ನಿದ್ರೆಗೆ ಹೋಗುವಂತಹ ದಿನ ಆದ್ದರಿಂದ ಇದನ್ನು ನಾವು ಪ್ರಥಮ ಏಕಾದಶಿ ಅಂತ ಕರಿತೀವಿ. ಯಾರಿಗೆಲ್ಲ ಏಕಾದಶಿಯನ್ನು ಪ್ರಾರಂಭಿಸಬೇಕು ಅನ್ನುವಂತಹ ಒಂದು ದೃಢ ಸಂಕಲ್ಪ ಇರುತ್ತೋ ಅವರೆಲ್ಲ ಈ ದಿವಸದಿಂದ ಸಂಕಲ್ಪ ಮುಖೇನವಾಗಿ ಪ್ರಾರಂಭವನ್ನು ಮಾಡಬೇಕು. ಸಂಕಲ್ಪ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ನೋಡಿ ಹೇಳ್ಬೋದು. ಪದ್ಮಪುರಾಣ ಹಾಗೂ ಬ್ರಹ್ಮಾಂಡ ಪುರಾಣಗಳ ಮುಖಾಂತರ ಈ ಏಕಾದಶಿಯ ಮಹತ್ವವನ್ನು ನಾವು ತಿಳಿಬೋದು. ಇಲ್ಲಿ ಧರ್ಮರಾಯ ಕೃಷ್ಣನನ್ನ ಕುರಿತು ಕೇಳ್ತಾ ಇದ್ದಾನೆ. ಓ ಕೃಷ್ಣ ಪರಮಾತ್ಮ, ಆಷಾಢ ಮಾಸದ ಶುಕ್ಲ ಪಕ್ಷದ ಸಮಯದಲ್ಲಿ ಬರುವಂತಹ ಏಕಾದಶಿಯ ಮಹತ್ವವೇನು?
ಈ ದಿವಸ ಯಾವ ರೂಪದಲ್ಲಿ ಭಗವಂತನನ್ನು ಆರಾಧಿಸಬೇಕು, ಈ ದಿನ ಯಾವ ರೀತಿಯಾಗಿ ಉಪವಾಸವನ್ನು ಆಚರಿಸಬೇಕು ಎಲ್ಲವನ್ನ ವಿವರವಾಗಿ ತಿಳಿಸ್ಕೊಡು ಅಂತ ಕೃಷ್ಣನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾನೆ. ಇದನ್ನು ಕೇಳಿದಂತಹ ಕೃಷ್ಣ ಪರಮಾತ್ಮ, ಓ ಧರ್ಮರಾಯ, ಹಿಂದೆ ನಾರದರು ಬ್ರಹ್ಮನಿಗೆ ಇದೇ ಪ್ರಶ್ನೆಯನ್ನ ಕೇಳಿದ್ರು. ಬ್ರಹ್ಮದೇವರು ನಾರದರಿಗೆ ತಿಳಿಸಿದಂತಹ ಏಕಾದಶಿ ಮಹತ್ವವನ್ನ ನಾನು ನಿನಗೆ ತಿಳಿಸ್ತೇನೆ ಕೇಳು. ಪದ್ಮಪುರಾಣ ಮತ್ತು ಬ್ರಹ್ಮಾಂಡ ಪುರಾಣಗಳಲ್ಲಿರುವಂತೆ ಏಕಾದಶಿ ಉಪವಾಸವು ಎಲ್ಲ ಉಪವಾಸಗಳಿಗಿಂತಲೂ ಶ್ರೇಷ್ಠವಾದದ್ದು. ಈ ದಿನ ಭಗವಂತನ ಚಿಂತನೆಯನ್ನ ಮಾಡ್ತಾ ಉಪವಾಸವನ್ನು ಆಚರಿಸೋದ್ರಿಂದ ನಮ್ಮ ಎಲ್ಲ ಪಾಪಗಳು ನಶಿಸಿ ಹೋಗುತ್ತವೆ. ಈ ಆಷಾಢ ಶುಕ್ಲ ಪಕ್ಷದ ಏಕಾದಶಿಯನ್ನ ದೇವಶಯನೀ ಏಕಾದಶಿ, ಶಯನೀ ಏಕಾದಶಿ ಹಾಗೂ ಪದ್ಮ ಏಕಾದಶಿ ಅಂತಲೂ ಸಹ ಕರೆಯೋದುಂಟು. ಚಾತುರ್ಮಾಸದ ಪ್ರಥಮ ದಿವಸದಿಂದಲೇ ಪ್ರಾರಂಭವಾಗೋದ್ರಿಂದ ಇದನ್ನು ಪ್ರಥಮ ಏಕಾದಶಿ ಅಂತ ಕರೆಯಲಾಗುತ್ತೆ. ಈ ದಿನ ನಾವು ಭಗವಂತನನ್ನ ಯಥಾಶಕ್ತಿಯಿಂದ ಆರಾಧಿಸಿ ಉಪವಾಸವನ್ನು ಆಚರಿಸೋದ್ರಿಂದ ವಿಷ್ಣು ಸಂತೃಪ್ತನಾಗ್ತಾನೆ. ಅದರಿಂದ ಈ ಜನ್ಮದಲ್ಲಿ ಸುಖವಾದ ಮತ್ತು ಸಂತುಷ್ಟವಾದ ಜೀವನವನ್ನು ಕೊಟ್ಟು ನಮಗೆ ಕೊನೆಯಲ್ಲಿ ಉತ್ತಮ ಮೋಕ್ಷವನ್ನು ನೀಡಿ ಅನಂತರ ಒಳ್ಳೆಯ ಲೋಕ ಪ್ರಾಪ್ತಿಯಾಗುವಂತೆ ಅನುಗ್ರಹಿಸ್ತಾನೆ. ಇದನ್ನ ಬ್ರಹ್ಮಾಂಡ ಪುರಾಣದಲ್ಲಿರುವ ವ್ರತಕಥೆಯ ಮುಖಾಂತರ ಹೇಳುತ್ತೇನೆ, ಎಚ್ಚರಿಕೆಯಿಂದ ಆಲಿಸುವಂತವನಾಗುವಂತ ಕೃಷ್ಣ ಧರ್ಮರಾಯನಿಗೆ ಹೇಳ್ತಾ ತನ್ನ ಮಾತನ್ನ ಮುಂದುವರಿಸ್ತಾ ಇದ್ದಾನೆ. ಹಿಂದೆ ಇಕ್ಷ್ವಾಕು ವಂಶಕ್ಕೆ ಸೇರಿದಂತಹ ಮಾಂಧಾತ ಎನ್ನುವಂತಹ ಪ್ರಸಿದ್ಧ ಸೂರ್ಯವಂಶಿ ರಾಜ ಇರ್ತಾನೆ. ಆತ ಮಹಾನ್ ಸತ್ಯವಂತ, ಮಹಾನ್ ತಪಸ್ವಿ, ಚಕ್ರವರ್ತಿ. ತನ್ನ ರಾಜ್ಯವನ್ನ ಬಹಳ ದಕ್ಷತೆಯಿಂದ ಆಳ್ವಿಕೆ ಮಾಡ್ತಾ ಇರ್ತಾನೆ. ತನ್ನ ಪ್ರಜೆಗಳನ್ನ ತನ್ನ ಸ್ವಂತ ಮಕ್ಕಳಂತೆ ನಡೆಸ್ಕೊಳ್ತಾ ಇರ್ತಾನೆ. ಆತನ ಆಳ್ವಿಕೆಯಲ್ಲಿ ಎಂದೂ ಸಹ ಕ್ಷಾಮ ತಲೆದೋರಿರಲ್ಲ. ರಾಜ್ಯ ಅತ್ಯಂತ ಸುಭಿಕ್ಷವಾಗಿರುತ್ತೆ. ಆದ್ರಿಂದ ಅವನ ಕುಟುಂಬದಂತೆಯೇ ಅವನ ಪ್ರಜೆಗಳು ಸಹ ಸಂತೋಷದಿಂದ ಜೀವನವನ್ನು ಮಾಡ್ತಾ ಇರ್ತಾರೆ. ಇಂತಹ ರಾಜನ ಮೇಲೆ ಮತ್ತು ರಾಜ್ಯದ ಮೇಲೆ ಒಮ್ಮೆ ಭಗವಂತನಿಗೆ ಅತಿಯಾದ ಕೋಪ ಉಂಟಾಗುತ್ತೆ. ಪರಿಣಾಮವಾಗಿ ಅವನ ರಾಜ್ಯದಲ್ಲಿ ಭೀಕರ ಕ್ಷಾಮ ಆವರಿಸಿಬಿಡುತ್ತೆ. ಬರಗಾಲದಿಂದ ಪ್ರಜೆಗಳಲ್ಲಿ ಹಾಹಾಕಾರ ಉಂಟಾಗುತ್ತೆ. ರಾಜ್ಯದಲ್ಲಿ ಯಾವುದೇ ಯಜ್ಞಗಳನ್ನು ಸಹ ನಡೆಸೋದಕ್ಕೆ ಆಗ್ತಾ ಇರಲ್ಲ. ರಾಜ ಬಹಳ ಚಿಂತಾಕ್ರಾಂತನಾಗ್ಬಿಟ್ಟಿರ್ತಾನೆ. ಕ್ಷಾಮದಿಂದ ಬಳಲ್ತಾ ಇದ್ದಂತಹ ಜನ ಕೊನೆಗೆ ದುಃಖದಿಂದ ರಾಜನ ಬಳಿಗೆ ಬಂದು ಬೇಡಿಕೆಯನ್ನ ಇಡ್ತಾರೆ. ಓ ರಾಜ, ಇಷ್ಟು ವರ್ಷಗಳ ಕಾಲ ಕಷ್ಟವನ್ನೇ ತಿಳಿಯದ ಹಾಗೆ ಸುಖವಾಗಿ ನಮ್ಮನ್ನೆಲ್ಲ ನೋಡ್ಕೊಂಡಿದ್ದೀರಾ. ಆದರೆ ಈಗ ಬರಗಾಲ ಆವರಿಸಿಬಿಟ್ಟಿದೆ. ಎಲ್ಲ ಸೃಷ್ಟಿಯ ಅಡಿಪಾಯ ಮಳೆ. ಮಳೆಯ ಕೊರತೆಯಿಂದಾಗಿ ನಾವು ನಮ್ಮ ರಾಜ್ಯದಲ್ಲಿ ಈ ಕ್ಷಾಮವನ್ನು ಅನುಭವಿಸ್ತಾ ಇದ್ದೇವೆ. ಮಳೆ ಬರುತ್ತಿಲ್ಲ ಅಂದರೆ ನಮಗೆ ಶ್ರೀಮನ್ನಾರಾಯಣನ ಅನುಗ್ರಹ ಇಲ್ಲ ಅಂತ ಅರ್ಥ.
ಇಲ್ಲಿ ನಾರಾಯಣ ಅನುಗ್ರಹ ಏನಕ್ಕಾಗಿ ಬೇಕು ಅಂದರೆ, ಇಲ್ಲಿ ನಾರ ಪ್ಲಸ್ ಅಯನ ಅಂದರೆ ನೀರಿಗೆ ಒಡೆಯ ನಾರಾಯಣ. ಆದ್ರಿಂದ ನಮಗೆ ಈಗ ನಾರಾಯಣನ ಅನುಗ್ರಹ ಬೇಕಿದೆ ಅಂತ ಪ್ರಜೆಗಳು, ವಿದ್ವಾಂಸರು ಎಲ್ಲರೂ ಸೇರಿ ರಾಜನಿಗೆ ಹೇಳಿದಾಗ ಅವನಿಗೂ ಸಹ ಈ ಒಂದು ಮಾತು ನಿಜ ಅಂತ ಅನ್ಸತ್ತೆ. ಆಗ ರಾಜ, ಹೌದು, ನೀವೆಲ್ಲರೂ ಹೇಳ್ತಾ ಇರೋದು ಸತ್ಯವಾದ ಮಾತು. ಮಳೆ ಇಲ್ಲ ಅಂದರೆ ಬೆಳೆ ಇಲ್ಲ, ಬೆಳೆ ಇಲ್ಲ ಬೆಳೆದಿದ್ರೆ ಆಹಾರ ಇಲ್ಲ. ಇದಕ್ಕೆ ಭಗವಂತನ ಅನುಗ್ರಹ ಖಂಡಿತವಾಗಿಯೂ ಬೇಕು. ಆದರೆ ಆ ನಾರಾಯಣನ ಅನುಗ್ರಹವನ್ನು ಪಡೆಯೋದಾದರೂ ಹೇಗೆ ಅನ್ನುವಂತಹ ಯೋಚನೆ ರಾಜನಿಗೆ ಬರುತ್ತೆ. ವಿದ್ವಾಂಸರೆಲ್ಲ ಒಂದೊಂದು ಮಾರ್ಗವನ್ನು ಸೂಚಿಸ್ತಾರೆ, ಆದರೆ ಅದ್ಯಾವುದು ರಾಜನಿಗೆ ತೃಪ್ತಿದಾಯಕವಾಗಿ ಇರೋದಿಲ್ಲ. ಸಕಲ ಯಜ್ಞಗಳಿಗೆ ಅಧಿಪತಿಯಾಗಿರುವಂತಹ ನಾರಾಯಣನ ಅನುಗ್ರಹಕ್ಕಾಗಿ ಏನಾದರೂ ಮಾಡಲೇಬೇಕು ಅಂತ ಚಿಂತಿಸ್ತಾ ಇರ್ಬೇಕಾದ್ರೆ ಪ್ರಜೆಗಳು, ಓ ಪ್ರಭು, ದಯವಿಟ್ಟು ನಮ್ಮ ದುಃಖವನ್ನು ನಿವಾರಿಸೋದಿಕ್ಕೆ ಏನಾದರೂ ಮಾಡಿ, ಈ ಕ್ಷಾಮದಿಂದ ನಮಗೆ ಶೀಘ್ರದಲ್ಲೇ ಪರಿಹಾರ ಸಿಕ್ಕಿದ್ರೆ ಜೀವನವನ್ನು ಮಾಡೋದಿಕ್ಕೆ ಬಹಳ ಕಷ್ಟವಾಗತ್ತೆ ಅಂತ ಹೇಳ್ತಾರೆ. ಅದನ್ನು ಕೇಳಿದಂತಹ ರಾಜ ಅವರೆಲ್ಲರಿಗೂ ಚಿಂತಿಸಬೇಡಿ, ಇದಕ್ಕೆ ಯಾವುದಾದರೂ ಒಂದು ಪರಿಹಾರವನ್ನು ಕಂಡುಕೊಳ್ಳೋಣ ಅಂತ ಭರವಸೆಯನ್ನು ನೀಡಿ ಕಳಿಸ್ಕೊಡ್ತಾನೆ. ರಾಜನ ಮಾತುಗಳನ್ನು ಕೇಳಿದ ನಂತರ ಜನರು ಹಿಂತಿರುಗಿ ಹೋಗ್ತಾರೆ. ಸರಿ, ಮಾರನೇ ದಿವಸ ರಾಜ ಮಾಂಧಾತ ಮುಂಜಾನೆಯೇ ಎದ್ದು ತನ್ನ ಸ್ನಾನ ಪೂಜಾದಿಗಳನ್ನು ಮುಗಿಸಿ ನಂತರ ಕೆಲವು ಸೈನಿಕರ ಸಣ್ಣ ಗುಂಪಿನೊಂದಿಗೆ ಕಾಡಿಗೆ ಹೋಗ್ತಾನೆ. ಅಲ್ಲಿ ಅನೇಕ ಋಷಿಗಳು ಮತ್ತು ತಪಸ್ವಿಗಳ ಆಶ್ರಮಗಳನ್ನು ಹುಡುಕ್ತಾ ಅಲೆದಾಡ್ತಾ ಇರ್ತಾನೆ. ಯಾರಿಂದಾದರೂ ತನ್ನ ಸಮಸ್ಯೆಗೆ ಪರಿಹಾರ ಸಿಗಬಹುದಾ ಅನ್ನುವಂತಹ ಒಂದು ಆಸೆ. ಹಾಗಾಗಿ ಎಲ್ಲೆಡೆ ಸೈನಿಕರ ಜೊತೆಯಲ್ಲೇ ಅಲೆದಾಡ್ತಾ ಇರ್ತಾನೆ. ಅಂತಿಮವಾಗಿ ರಾಜ ತನ್ನ ಸೈನಿಕ ಪರಿವಾರದೊಂದಿಗೆ ಬ್ರಹ್ಮನ ಪುತ್ರರಾದಂತಹ ಆಂಗೀರಸ ಋಷಿಗಳ ಆಶ್ರಮವನ್ನು ತಲುಪ್ತಾನೆ. ರಾಜ ಆಶ್ರಮವನ್ನು ಪ್ರವೇಶ ಮಾಡಿದಾಗ ಆ ಸಮಯದಲ್ಲಿ ಋಷಿಗಳು ತಮ್ಮ ದೈನಂದಿನ ಆಚರಣೆಗಳಲ್ಲಿ ತೊಡಗಿರ್ತಾರೆ. ಅದನ್ನು ಅರಿತಂತಹ ರಾಜ ಅವರ ಬರುವಿಕೆಗಾಗಿ ಅಲ್ಲಿಯೇ ಕಾಯುತ್ತಾ ಕುಳಿತಿರ್ತಾನೆ. ಋಷಿಗಳು ಬಂದಾಗ ಅವರಿಗೆ ಗೌರವದಿಂದ ನಮಸ್ಕರಿಸ್ತಾನೆ. ಋಷಿಗಳು ರಾಜನನ್ನು ಆಶೀರ್ವದಿಸಿ ಬಂದಿರುವಂತಹ ಉದ್ದೇಶವನ್ನ ಕೇಳ್ತಾರೆ. ರಾಜ ಆಗ ಹೇಳ್ತಾನೆ, ಓ ಮಹರ್ಷಿಗಳೇ, ಕಳೆದ ಮೂರು ವರ್ಷಗಳಿಂದ ನನ್ನ ರಾಜ್ಯದಲ್ಲಿ ಮಳೆಯಾಗಿಲ್ಲ. ಇದರಿಂದ ಕ್ಷಾಮ ಮತ್ತು ಬರಗಾಲದಿಂದ ಜನರು ಅತಿಯಾಗಿ ಬಳಲ್ತಾ ಇದ್ದಾರೆ. ಶಾಸ್ತ್ರಗಳ ಪ್ರಕಾರ ರಾಜನ ಪಾಪಗಳಿಂದಾಗಿಯೇ ಪ್ರಜೆಗಳು ಬಳಲ್ತಾ ಇದ್ದಾರೆ ಹಾಗೂ ನಾರಾಯಣನ ಅನುಗ್ರಹದಿಂದ ಮಾತ್ರವೇ ಮಳೆ ಬರಲು ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ನಾನು ನನ್ನ ಧರ್ಮದ ಪ್ರಕಾರವೇ ರಾಜ್ಯವನ್ನ, ರಾಜ್ಯದ ಜನರನ್ನ ನೋಡ್ಕೊಳ್ತಾ ಇದ್ದೇನೆ. ಆದರೆ ಈ ಕ್ಷಾಮ ಹೇಗೆ ಸಂಭವಿಸಿದೆ ಎಂದು ನನಗೆ ಅರ್ಥವಾಗ್ತಿಲ್ಲ. ಈಗ ಪರಿಹಾರ ಮಾರ್ಗಕ್ಕಾಗಿ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ದಯಮಾಡಿ ನನಗೆ ಪರಿಹಾರ ಮಾರ್ಗವನ್ನು ತಿಳಿಸಿಕೊಡಿ ಅಂತ ವಿನಂತಿಯನ್ನ ಮಾಡ್ತಾನೆ.
ಸಂಪೂರ್ಣ ರಾಜನ ವೃತ್ತಾಂತವನ್ನು ಕೇಳಿದ ನಂತರ ಋಷಿಗಳು ಹೇಳ್ತಾರೆ, ಓ ರಾಜ, ಇದು ಕೃತಯುಗ, ಯುಗಗಳಲ್ಲಿಯೇ ಉತ್ತಮವಾದಂತಹ ಯುಗವಿದು. ಇಲ್ಲಿ ಧರ್ಮಕ್ಕೆ ಯಾವುದೇ ಚ್ಯುತಿ ಬಾರದಂತೆ ಎಲ್ಲರೂ ಧರ್ಮವನ್ನ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಆದ್ರಿಂದ ಈ ಯುಗ ಎಲ್ಲ ಯುಗಗಳಿಗಿಂತ ಅತ್ಯಂತ ಪುಣ್ಯಕರವಾಗಿದೆ. ಆದರೆ ನಿನ್ನ ರಾಜ್ಯದಲ್ಲಿ ಒಬ್ಬ ಮಾತ್ರ ಅದನ್ನು ಪಾಲಿಸುತ್ತಾ ಇಲ್ಲ. ಆದ್ದರಿಂದ ಆ ಧರ್ಮಕ್ಕೆ ಸ್ವಲ್ಪ ಚ್ಯುತಿ ಉಂಟಾಗಿದೆ. ಈ ಯುಗದಲ್ಲಿ ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ ಹೀಗೆ ಎಲ್ಲರಿಗೂ ಸಹ ಅವರದೇ ಆದ ಕರ್ತವ್ಯಗಳನ್ನು ಯೋಜಿಸಲಾಗಿದೆ. ಅದರಂತೆ ಬ್ರಾಹ್ಮಣ ಮಾತ್ರ ತಪಸ್ಸನ್ನು ಮಾಡಬಹುದು. ಆದರೆ ಇಲ್ಲಿ ಬ್ರಾಹ್ಮಣನಲ್ಲದಂತಹ ಒಬ್ಬ ಕಾಡಿನಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಈ ಉಲ್ಲಂಘನೆಯಿಂದಾಗಿ ನಿಮ್ಮ ರಾಜ್ಯದಲ್ಲಿ ಮಳೆಯಾಗ್ತಾ ಇಲ್ಲ ಅಂತ ಆಂಗೀರಸ ಋಷಿಗಳು ರಾಜನಿಗೆ ಹೇಳ್ತಾರೆ. ಹಾಗೆ ಋಷಿಗಳು ಅವನನ್ನು ಪರೀಕ್ಷೆ ಮಾಡೋದಿಕ್ಕೆ, ನೀವು ನಿಮ್ಮ ಜನರ ಯೋಗಕ್ಷೇಮವನ್ನು ಬಯಸಿದ್ರೆ ನೀವು ಅವನನ್ನು ತಕ್ಷಣವೇ ಕೊಲ್ಲಬೇಕು, ಇದು ಆಗೋವರೆಗೆ ನಿಮ್ಮ ರಾಜ್ಯ ಕ್ಷಾಮದಿಂದಲೇ ಬಳಲ್ತಾ ಇರುತ್ತೆ ಅಂತ ಹೇಳ್ತಾರೆ. ಇದನ್ನ ಕೇಳಿದಂತಹ ರಾಜನಿಗೆ ಗಾಬರಿ ಆಗುತ್ತೆ, ಬಹಳ ನೋವಾಗುತ್ತೆ. ಆತ ಹೇಳ್ತಾನೆ, ಋಷಿಗಳೇ, ತಪಸ್ಸು ಮಾಡುತ್ತಿರುವಂತಹ ಆ ಮುಗ್ಧನನ್ನ ನಾನು ಯಾಕೆ ಕೊಲ್ಲಬೇಕು? ಮುಗ್ಧ ವ್ಯಕ್ತಿಯ ಜೀವ ತೆಗೆಯೋದು ನನ್ನ ತತ್ವಗಳಿಗೆ, ಧರ್ಮಕ್ಕೆ ವಿರುದ್ಧವಾಗಿದೆ. ಅದು ನನ್ನ ಆತ್ಮಸಾಕ್ಷಿ ಯಾವತ್ತೂ ಸಹ ಅದಕ್ಕೆ ಅನುಮತಿಯನ್ನು ಕೊಡೋದಿಲ್ಲ. ದಯವಿಟ್ಟು ಈ ಪಾಪದಿಂದ ನನಗೆ ಮುಕ್ತಿಯನ್ನು ಪಡೆಯೋದಕ್ಕೆ ಬೇರೆ ಯಾವುದಾದ್ರೂ ಮಾರ್ಗವ ಇದ್ದರೆ ಅದನ್ನು ಸೂಚಿಸಿ ಅಂತ ಹೇಳ್ತಾನೆ. ಆ ಕಾಲದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಮಾಡ್ತಿದ್ದಂತಹ ತಪ್ಪು ಹೇಗೆ ಇಡೀ ರಾಜ್ಯಕ್ಕೆ ತೊಂದರೆಯಾಗ್ತಾ ಇತ್ತು. ಆದರೂ ಸಹ ರಾಜ ಆತನಿಗೆ ಶಿಕ್ಷೆಯನ್ನು ಕೊಡಲಿಲ್ಲ. ಕಾರಣ, ಆತ ಮಾಡ್ತಿದ್ದಂತಹ ತಪಸ್ಸು ಕೇವಲ ಭಗವಂತನನ್ನ ಕಾಣುವಂತಹ ಉದ್ದೇಶ ಆಗಿತ್ತು. ಹಾಗೆ ರಾಜನಿಗೆ ತನ್ನ ಧರ್ಮವನ್ನ ಕಾಪಾಡೋದು ಸಹ ಮುಖ್ಯವಾಗಿತ್ತು. ಆದ್ರಿಂದ ಬ್ರಾಹ್ಮಣೇತರ ವ್ಯಕ್ತಿಯೊಬ್ಬ ತನ್ನ ಕಾರ್ಯವನ್ನ ಬಿಟ್ಟು ತಪಸ್ಸನ್ನ ಮಾಡ್ತಾ ಇದ್ರು ಸಹ ಆತನನ್ನ ಕೊಲ್ಲಿಲ್ಲ. ಅಂದ್ರೆ ನಮ್ಮ ನಮ್ಮ ಕೆಲಸಗಳನ್ನ ಮಾಡಬೇಕು, ಅದನ್ನ ಸರಿಯಾಗಿ ನಿರ್ವಹಿಸಬೇಕೇ ಹೊರತು ತಪಸ್ಸು ಮಾಡಬಾರ್ದು ಅನ್ನುವಂತಹ ಯಾವ ಒಂದು ಕಡ್ಡಾಯವಾದಂತಹ ವಿಧಿ ವಿಧಾನಗಳು ಸಹ ಯಾವ ಶಾಸ್ತ್ರಗಳಲ್ಲೂ ಇಲ್ಲ. ಇಲ್ಲಿ ಮುಖ್ಯವಾಗಿರೋದೇನೋ ಮಾಡುವಂತಹ ಉದ್ದೇಶ ಸರಿ ಇರಬೇಕು ಅಷ್ಟೇನೆ. ಇತ್ತ ರಾಜನ ದುಃಖದ ಮಾತುಗಳನ್ನು ಕೇಳಿದಂತಹ ಋಷಿಗಳಿಗೆ ಆತನ ಮನಸ್ಥಿತಿ ಅರ್ಥವಾಗುತ್ತೆ. ಆಗ, ಓ ರಾಜ, ನೀನು ಈ ಪರಿಸ್ಥಿತಿಯಿಂದ ಮುಕ್ತನಾಗಲು ಬಯಸಿದ್ರೆ, ನಾರಾಯಣನ ಅನುಗ್ರಹವನ್ನು ಪಡಿಬೇಕಾದ್ರೆ ಇದೇ ಆಷಾಢ ಮಾಸದ ಶುಕ್ಲ ಪಕ್ಷದ ಸಮಯದಲ್ಲಿ ಬರ್ತಾ ಇರುವಂತಹ ದೇವಶಯನೀ ಏಕಾದಶಿ ಅಥವಾ ಪದ್ಮ ಏಕಾದಶಿ ಎಂದು ನೀನು ಮತ್ತು ನಿನ್ನ ಪ್ರಜೆಗಳೆಲ್ಲರೂ ಒಟ್ಟಾರೆಯಾಗಿ ಸೇರಿ ಭಗವಂತನನ್ನು ಆರಾಧಿಸಬೇಕು. ಆ ದಿವಸ ಉಪವಾಸ ವ್ರತವನ್ನು ನಿಷ್ಠೆಯಿಂದ ಅನುಸರಿಸಿ ನಾರಾಯಣನನ್ನು ಸಂತುಷ್ಟಗೊಳಿಸಿದ್ರೆ ಈ ಏಕಾದಶಿಯ ಉಪವಾಸದ ವ್ರತದಿಂದ ನಿನ್ನ ರಾಜ್ಯಕ್ಕೆ ಮಳೆ ಬಂದು ಬರಗಾಲ ನಿವಾರಣೆಯಾಗಿ ರಾಜ್ಯ ಸುಭಿಕ್ಷೆಯಾಗತ್ತೆ, ಮತ್ತೆ ಜನರು ಮ ತಮ್ಮ ಸಂತೋಷವನ್ನು ಮರಳಿ ಪಡೀತಾರೆ. ಕಾರಣ, ಈ ಏಕಾದಶಿ ಉಪವಾಸ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಯಶಸ್ಸನ್ನು ತರುತ್ತೆ, ದುಃಖವನ್ನು ನಿವಾರಿಸುತ್ತೆ ಅಂತ ಹೇಳ್ತಾರೆ. ಋಷಿಗಳ ಮಾತನ್ನ ಕೇಳಿ ರಾಜನಿಗೆ ಸಮಾಧಾನವಾಗುತ್ತೆ. ರಾಜ ಮಾಂಧಾತ ಋಷಿಗಳಿಗೆ ನಮಸ್ಕರಿಸಿ ತನ್ನ ರಾಜ್ಯಕ್ಕೆ ಹಿಂತಿರುಗುತ್ತಾನೆ. ಆತ ದೇವಶಯನಿ ಏಕಾದಶಿ ಉಪವಾಸವನ್ನು ಸೂಕ್ತ ವಿಧಿವಿಧಾನಗಳೊಂದಿಗೆ ಋಷಿಗಳು ತಿಳಿಸಿದಂತೆ ತನ್ನ ಎಲ್ಲ ಪ್ರಜೆಗಳೊಂದಿಗೆ ಆಚರಣೆಯನ್ನು ಮಾಡ್ತಾನೆ. ಈ ಉಪವಾಸದ ಪರಿಣಾಮದಿಂದ ರಾಜ್ಯದಲ್ಲಿ ಹೇರಳವಾಗಿ ಮಳೆಯಾಗಿ ಜನರನ್ನ ಕ್ಷಾಮದಿಂದ ಮುಕ್ತಗೊಳಿಸುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ, ನಮ್ಮ ದುಃಖವನ್ನು ನಿವಾರಣೆ ಮಾಡೋದಕ್ಕೆ ನಾವು ಬೇರೆಯವ್ರಿಗೆ ತೊಂದರೆಯನ್ನು ಕೊಡಬಾರ್ದು. ಹಾಗೆ ನಮ್ಮ ಸುಖಕ್ಕಾಗಿ ನಾವು ಬೇರೆಯವರಿಗೆ ದುಃಖವನ್ನು ಸಹ ನೀಡಬಾರ್ದು. ನಮ್ಮ ಸ್ವಂತ ಶಕ್ತಿಯನ್ನು ಅವಲಂಬಿಸಿ ದೇವರಲ್ಲಿ ಸಂಪೂರ್ಣ ನಂಬಿಕೆ ಮತ್ತು ಭಕ್ತಿಯನ್ನು ಕಾಪಾಡಿಕೊಂಡು, ಹೇಗೆ ನಮ್ಮ ಹಿರಿಯರು ಮುಂಚಿನಿಂದ ಒಂದು ಒಳ್ಳೆಯ ದಾರಿಯನ್ನು ಸೂಚಿಸಿದ್ದಾರೆ ಅದರಂತೆ ಒಳ್ಳೆಯ ಕಾರ್ಯಗಳನ್ನು ಮಾಡಿಕೊಂಡು ಬಂದರೆ ನಮಗಿರುವಂತಹ ಎಂಥದ್ದೇ ಬೆಟ್ಟದಂತಹ ಒಂದು ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಅದನ್ನು ಸುಲಭವಾಗಿ ನಿವಾರಣೆ ಮಾಡೋದನ್ನೋದು ಈ ಒಂದು ಏಕಾದಶಿ ವ್ರತಕಥೆಯ ಸಾರಾಂಶವಾಗಿದೆ. ಈ ಏಕಾದಶಿಗೆ ಸಂಬಂಧಿಸಿದಂತಹ ವಿಶೇಷ ಫಲಗಳನ್ನು ಭವಿಷ್ಯೋತ್ತರ ಪುರಾಣದಿಂದ ತಿಳ್ಕೊಳ್ಬೋದು. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಏಕಾದಶಿಯ ದಿವಸದಿಂದಲೇ ಚಾತುರ್ಮಾಸ ಪ್ರಾರಂಭವಾಗತ್ತೆ. ಅಂದರೆ ಭಗವಂತ ಯೋಗ ನಿದ್ರೆಗೆ ಹೋಗುವಂತಹ ಸಮಯ. ಕರ್ಕಾಟಕ ಸಂಕ್ರಮಣದಿಂದ ಮಕರ ಸಂಕ್ರಮಣದವರೆಗೂ ದೇವತೆಗಳ ರಾತ್ರಿ ಅಂತ ಹೇಳ್ತಾರೆ. ಅಂದರೆ ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿವಸ, ನಮ್ಮ ಮುನ್ನೂರ ಅರವತ್ತೈದು ದಿನ ದೇವರಿಗೆ ಇಪ್ಪತ್ನಾಲ್ಕು ಗಂಟೆ. ಅದರಲ್ಲಿ ಉತ್ತರಾಯಣ ದೇವರಿಗೆ ಹಗಲಾದರೆ ದಕ್ಷಿಣಾಯನ ದೇವರಿಗೆ ರಾತ್ರಿ. ಈ ಚಾತುರ್ಮಾಸದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು, ಅಂದರೆ ಏಕಾದಶಿ ದಿವಸವೇ ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನ ನಾವು ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ನಮಗೆ ಉತ್ತಮ ಜೀವನ ಪ್ರಾಪ್ತಿಯಾಗತ್ತೆ. ನಮ್ಮೆಲ್ಲ ಪಾಪಕರ್ಮಗಳನ್ನು ಸಹ ನಾಶ ಮಾಡಿ ಭಗವಂತ ಒಳ್ಳೆಯ ಜೀವನವನ್ನು ಒದಗಿಸಿಕೊಡ್ತಾನೆ. ಅಂದರೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗ್ತಾನೆ, ಧನವಂತನಾಗ್ತಾನೆ, ಧಾರ್ಮಿಕ ಕಾರ್ಯದಲ್ಲಿ ಆಸಕ್ತಿ ಉಳ್ಳವರಾಗ್ತಾರೆ, ಕೀರ್ತಿವಂತರಾಗ್ತಾರೆ ಅಂತ ಪುರಾಣಗಳಲ್ಲೇ ಸಹ ಹೇಳಲಾಗಿದೆ. ಹಾಗಿದ್ರೆ ಯಾವೆಲ್ಲ ಕೆಲಸಗಳನ್ನು ನಾವು ಮಾಡ್ಬೋದು? ಚಾತುರ್ಮಾಸದಲ್ಲಿ ಪ್ರತಿದಿನ ದೇವಾಲಯಗಳನ್ನು ಶುಚಿಗೊಳಿಸೋದಾಗಿರ್ಬೋದು, ನಿತ್ಯ ಭಗವಂತನ ಕೈಂಕರ್ಯಗಳನ್ನು ಮಾಡೋದು, ದೇವಸ್ಥಾನದಲ್ಲಿ ದೇವರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡೋದು, ದೇವಸ್ಥಾನದಲ್ಲಿ ರಂಗೋಲಿಯನ್ನು ಬಿಡಿಸೋದು, ಭಗವಂತನಿಗೆ ನೈವೇದ್ಯ ಸಮರ್ಪಣೆಯನ್ನು ಮಾಡೋದು, ಹೆಜ್ಜೆ ನಮಸ್ಕಾರ, ಮತ್ತು ನಾಲ್ಕು ಮಾಸದಲ್ಲಿ ಬರುವಂತಹ ಎಲ್ಲ ಉಪವಾಸ ವ್ರತಗಳನ್ನು ಆಚರಿಸೋದು, ಗುರು ಹಿರಿಯರಿಗೆ ಉಪಚಾರವನ್ನು ಮಾಡೋದು, ನಿತ್ಯ ಪಾರಾಯಣವನ್ನು ಮಾಡೋದು, ಪ್ರತಿನಿತ್ಯ ತಪ್ಪದೆ ಸೂರ್ಯೋದಯಕ್ಕೆ ಮುಂಚೆ ಮತ್ತು ಸೂರ್ಯ ಅಸ್ತಮವಾಗುವಂತಹ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗಿ ಭಗವಂತನ ನಾಮಗಳನ್ನು ಹೇಳೋದು, ನಾಲ್ಕು ಮಾಸಗಳು ಸಹ ಬಿಡದೆ ಪುರಾಣ ಪ್ರವಚನಗಳನ್ನು ಕೇಳೋದು, ಪ್ರತಿನಿತ್ಯ ವಿಷ್ಣು ದೇವಾಲಯದಲ್ಲಿ ತೀರ್ಥವನ್ನು ಸ್ವೀಕರಿಸೋದು ಹಾಗೂ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನು ಮಾಡೋದು, ಹೀಗೆ ನಾಲ್ಕು ಮಾಸಗಳು ಯಥಾನುಕೂಲ ಯಥಾಶಕ್ತಿಯಿಂದ ಭಗವಂತನನ್ನು ಆರಾಧಿಸಬೇಕು. ನಾಲ್ಕು ಮಾಸಗಳು ಮುಗಿದ ಮೇಲೆ ಅಶಕ್ತರಿಗೆ ವಸ್ತ್ರದಾನವನ್ನು ಕೊಡೋದು. ಹೀಗೆ ಯಾರು ಈ ಪ್ರಥಮ ಏಕಾದಶಿಯಿಂದ ಪ್ರತಿನಿತ್ಯ ಮುಂದಿನ ನಾಲ್ಕು ಮಾಸಗಳು ಈಗ ಹೇಳಿರುವಂಥ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಿದರೂ ಸಹ ಆತ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗ್ತಾನೆ, ಅವನಿಗೆ ಅಂದುಕೊಂಡಂತಹ ಸಕಲ ಕಾರ್ಯಗಳು ಸಹ ನೆರವೇರುತ್ತೆ. ಇದು ಯಾವುದು ಮಾಡೋದಕ್ಕೂ ನಮಗೆ ಸಮಯವಿಲ್ಲ ಅಥವಾ ನಮಗೆ ಆಗೋದಿಲ್ಲ ಅಂಥವ್ರು ಮನೆಯಲ್ಲೇ ನೀವು ಕೂತಿರೋ ಜಾಗದಲ್ಲೇ ನಿಮ್ಮ ಇಷ್ಟ ದೈವದ ನಾಮವನ್ನು ಜಪ ಮಾಡ್ಬೋದು. ರಾಮ, ಕೃಷ್ಣ, ಶಿವ, ಹನುಮಂತ, ಇಲ್ಲ ರಾಘವೇಂದ್ರ ಸ್ವಾಮಿಗಳಿರ್ಬೋದು, ದೇವಿ ಇರ್ಬೋದು, ಗಣೇಶ, ಸುಬ್ರಹ್ಮಣ್ಯ, ನರಸಿಂಹದೇವರು, ಹೀಗೆ ಒಟ್ಟಾರೆಯಾಗಿ ಯಾವ ಒಂದು ಭಗವಂತನ ನಾಮವನ್ನಾದರೂ ಆಗಲಿ ಚಾತುರ್ಮಾಸದಲ್ಲಿ ಭಗವಂತನ ಆರಾಧನೆ ಮುಖ್ಯ. ನಾಮಾವಳಿಗಳನ್ನು ಸ್ತುತಿಸೋದು ಅತ್ಯಂತವಾದ ಮುಖ್ಯವಾದಂಥ ಒಂದು ಕೆಲಸ. ಪ್ರತಿನಿತ್ಯ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಒಂದು ಸಾವಿರದ ಒಂದು ಬಾರಿ ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಈ ರೀತಿಯಾಗಿ ನೀವು ಈ ಭಗವಂತನ ನಾಮವನ್ನು ಜಪ ಮಾಡಿದ್ರೆ ನಾಲ್ಕು ತಿಂಗಳಿಗೆ ಸುಮಾರು ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚಿನ ಬಾರಿ ಜಪಿಸಿದ ಹಾಗೆ ಆಗತ್ತೆ. ಇದಕ್ಕಿಂತ ಸುಲಭ ವಿಧಾನ ಬೇಕಾ ಭಗವಂತನ ಒಂದು ನಾಮಾವಳಿಗಳನ್ನು ಹೇಳೋದಕ್ಕೆ? ಜುಲೈ ಐದನೇ ತಾರೀಕು ದಶಮಿ ಒಪ್ಪೊತ್ತು, ಜುಲೈ ಆರನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ, ಜುಲೈ ಏಳನೇ ತಾರೀಕು ದ್ವಾದಶಿ ಪಾರಣೆ. ದ್ವಾದಶಿ ಪಾರಣೆಯ ಸಮಯವನ್ನು ಹೇಳಿಲ್ಲ ಅಂತ ಕಳೆದ ಬಾರಿ ಹೇಳಿದ್ರಿ. ಈ ಜುಲೈ ಆರನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದಲೇ ದ್ವಾದಶಿ ಪ್ರಾರಂಭವಾಗುತ್ತೆ. ಆದ್ದರಿಂದ ಜುಲೈ ಏಳನೇ ತಾರೀಕು ಬೆಳಿಗ್ಗೆ ಆರು ಗಂಟೆಯಿಂದ ಎಂಟೂವರೆ ಒಳಗಡೆ ನೀವು ದ್ವಾದಶಿ ಪಾರಣೆಯನ್ನು ಮಾಡಬಹುದು. ಪ್ರತಿ ಏಕಾದಶಿಯಂತೆ ಈ ಏಕಾದಶಿಲೂ ಸಹ ಭಗವಂತನ ದಶಾವತಾರದ ಯಾವುದಾದರೂ ರೂಪಕ್ಕೆ ನಾವು ಪೂಜೆಯನ್ನು ಮಾಡ್ಬೋದು. ವಿಗ್ರಹ ರೂಪದಲ್ಲಿರ್ಬೋದು, ಫೋಟೋದಲ್ಲಿ ಇರ್ಬೋದು, ನಾವು ಪೂಜೆಯನ್ನು ಮಾಡ್ಬೋದು. ಅವತ್ತಿನ ದಿವಸ ಸಂಕಲ್ಪ ಮುಖೇನವಾಗಿ ನಾವು ಏಕಾದಶಿಯನ್ನು ಪ್ರಾರಂಭ ಮಾಡಬೇಕು. ಪ್ರಥಮ ಏಕಾದಶಿಯ ದಿವಸ ಆದಷ್ಟು ನಾವು ಉಪವಾಸದಿಂದಲೇ ಆಚರಣೆಯನ್ನು ಮಾಡಬೇಕು. ಪೂರ್ತಿ ಉಪವಾಸದಿಂದ ಇರಬೇಕು. ತೀರಾ ಆಗಲಿಲ್ಲ ಅಂದಾಗಷ್ಟೇ ಹಣ್ಣು ಅಥವಾ ಹಾಲನ್ನು ಸ್ವೀಕರಿಸ್ಬೋದು. ಇಲ್ಲ ಅಂದರೆ ಪೂರ್ಣ ಉಪವಾಸದಿಂದ ನಾವು ಮಾಡಿದ್ರಷ್ಟೇ ನಮಗೆ ಏಕಾದಶಿಯ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಈ ದಿವಸ ವಾಮನರೂಪಿ ಭಗವಂತನಿಗೆ ಏಕಾದಶಿಯನ್ನು ಸಮರ್ಪಣೆ ಮಾಡಬೇಕು. ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಸಹ ವಿಷ್ಣು ಸಹಸ್ರನಾಮ, ದಶಾವತಾರ ಸ್ತೋತ್ರ, ಶ್ರೀಹರಿ ಸ್ತೋತ್ರ, ಎಲ್ಲ ಸಕಲ ವಿಷ್ಣುವಿಗೆ ಸಂಬಂಧಿಸಿದಂತಹ ಶ್ಲೋಕಗಳನ್ನು ಪಾರಾಯಣ ಮಾಡ್ಬೋದು, ಪ್ರವಚನಗಳನ್ನು ಕೇಳಬಹುದು. ಇವತ್ತಿನ ದಿವಸ ಲಕ್ಷ್ಮೀ ಸಹಿತ ನಾರಾಯಣನನ್ನು ಆರಾಧಿಸಬೇಕು. ಯಥಾನುಕೂಲ ಯಥಾಶಕ್ತಿಯಿಂದ ಸಂಪೂರ್ಣವಾಗಿ ಉಪವಾಸವಿದ್ದು ಭಗವಂತನ ಧ್ಯಾನವನ್ನು ಮಾಡೋದ್ರಿಂದ ನಮಗಿರುವಂತಹ ಎಷ್ಟೋ ರೋಗ ರುಜಿನಗಳು, ಕಷ್ಟ ಕಾರ್ಪಣ್ಯಗಳೆಲ್ಲವೂ ಸಹ ನಿವಾರಣೆಯಾಗುತ್ತೆ. ಪ್ರಥಮ ಏಕಾದಶಿಗೆ ಸಂಬಂಧಿಸಿದಂತಹ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಭಗವಂತ ಎಲ್ಲರಿಗೂ ಒಳ್ಳೆಯ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಸದಾಕಾಲ ಕಾಪಾಡಲಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.